ಪ್ರಧಾನಮಂತ್ರಿಗಳಲ್ಲಿ ಏನು ನಿರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ರೆ, ಒಬ್ಬ ಸ್ಟೇಟ್ಸ್ಮನ್ ಅಂತ ಹೇಳಿ, ರಾಜಕೀಯ ಮುತ್ಸದಿ, ರಾಜಕಾರಣದಿಂದ ಮೇಲೆದ್ದು ಜಾತಿ, ಧರ್ಮ, ಭಾಷೆ ಇದನ್ನು ಮೀರಿ ರಾಷ್ಟ್ರದ ಹಿತದೃಷ್ಟಿಯಿಂದ ಮಾತಾಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಆದರೆ ಅವರ ಸುಮಾರು ಹತ್ತು ವರ್ಷದಲ್ಲಿ ಎಲ್ಲೂ ಸಹ ಸ್ಟೇಟ್ಸ್ಮನ್ಶಿಪ್ ಅನ್ನೋದು ತೋರಿಸೇ ಇಲ್ಲ. ಅವ್ರು ಏನು ಪ್ರ ಪ್ರದರ್ಶನ ಮಾಡಿದ್ದಾರೆ ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಸೇಲ್ಸ್ಮನ್ಶಿಪ್ ಅಂತೇಳಿ ತೋರಿಸಿದ್ದಾರೆ. ನಾನು ಸ್ಟೇಟ್ಸ್ಮನ್ ಅಲ್ಲ, ನಾನು ಸೇಲ್ಸ್ಮನ್ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೇಲ್ಸ್ಮನ್ ಅನ್ನೋದು ಯಾವಾಗ ನೀವು ನೋಡ್ತೀರಾ ಅಂದರೆ, ನಮ್ಗೆ ಹೇಳ್ತಾ ಇರ್ತಾರೆ ಅರವತ್ತು ವರ್ಷದಲ್ಲಿ ನೀವೇನು ಮಾಡಿದ್ರಿ ಮಾಡಿದ್ರಿ ಅಂತ. ಇಪ್ಪತ್ತ್ಮೂರು ಸಾರ್ವಜನಿಕ ಉದ್ಯಮಗಳಲ್ಲಿದ್ದಂಥ H M T, H L, B L ಅಂದ್ಕೊಂಡು ಏರ್ಪೋರ್ಟಿಂದ ಹಿಡಿದು ಬಂದರಿಂದ ಹಿಡಿದು ಎಲ್ಲವನ್ನೂ ಸಹ ಮಾರಾಟ ಮಾಡಿರ್ತಕ್ಕಂಥದ್ದು ನೋಡಿದಾಗ is not a statesman, is a salesman ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ನಾವು ನೋಡ್ಬೋದು. ನಾನು ಗುಜರಾತ್ ರಾಜ್ಯದ ಉಸ್ತುವಾರಿ ವಹಿಸಿದ್ದವನು. ಇದೇ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರಿಗೆ ಅಮೆರಿಕ ವೀಸಾ ಕೊಟ್ಟಿರಲಿಲ್ಲ. ನೀವು ಗುಜರಾತಲ್ಲಿ ಮಾಡಿರ್ತಕ್ಕಂಥ ಅಪರಾಧ ಇಷ್ಟು ದೊಡ್ಡ ಅಪರಾಧ ಇದೆ, ನೀವು ನಮ್ಮ ಜಾಗದಲ್ಲಿ ಬಂದು ಕಾಲು ಹಿಡಿಬೇಡಿ ಅಂಥೇಳಿ. ಆಮೇಲೆ ಪ್ರಧಾನಮಂತ್ರಿ ಆದಮೇಲೆ ಅದು ರಾಜತಾಂತ್ರಿಕ ಇದು ವೀಸಾ ಕೊಡಬೇಕು, ಕೊಟ್ಟಿದ್ದಾರೆ. ಅವ್ರು ಮಾಡಿರ್ತಕ್ಕಂಥದ್ದು ಏನು ಅಂತ ನೋಡಿದಾಗ ಅದು ಸಹ ನಿನ್ನೆ ಬೆಳಗಾಮಲ್ಲಿ ಬಂದು karnataka ರಾಜ್ಯದಲ್ಲಿ ಭಾಳ ಪಾಪದ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂಥೇಳಿ ಭಾಷಣ ಹೊಡೆದ್ರು. Narendra Modi ಗುಜರಾತ್ ರಾಜ್ಯದಿಂದ ಬಂದಿರತಕ್ಕಂಥವರು, ಪೋರ್ಬಂದರಲ್ಲಿ ಮಹಾತ್ಮ ಗಾಂಧಿ ಹುಟ್ಟಿರ್ತಕ್ಕಂಥವರು. ಪೋರ್ಬಂದರ್ ಯಾವ ಸ್ಥಿತಿ ಇದೆ ಅಂತ ಇವಾಗ ನೀವು ನೋಡಿದ್ರೆ ಅಲ್ಲಿ ಸಂಪೂರ್ಣವಾಗಿ ಮಹಾತ್ಮ ಗಾಂಧಿ ಹುಟ್ಟಿರೋ ಊರು ಮಾಫಿಯಾ ಅವ್ರ ಕೈಯಲ್ಲಿದೆ. ಸಂತೋಕ್ ಬೇನ್ ಅಂತೇಳಿ ಒಬ್ಬರು ಎಮ್ ಎಲ್ ಎ ಇದ್ದರು, ಜೈಲ್ ಬ್ರೇಕ್ ಮಾಡಿ ಬಂದಿರ್ತಕ್ಕಂಥವ್ರು ಎಮ್ ಎಲ್ ಎ ಆಗಿದ್ರು. ಈಗ ಅವತ್ತು ಅವ್ರ ಮಗ ಎಮ್ ಎಲ್ ಎ. ಇವರು ಮಹಾತ್ಮ ಗಾಂಧಿಗೆ ಅಪಮಾನ ಮಾಡಿರ್ತಕ್ಕಂಥವ್ರು. karnatakaದವ್ರ ಬಗ್ಗೆ ಪಾಪ ಪುಣ್ಯದ ಬಗ್ಗೆ ಮಾತಾಡೋದು ಬೇಡ, ಇದು ಬಸವಣ್ಣನ ನಾಡು. ಇವ್ರಿಗೆ ಇನ್ನೊಂದು ಹೇಳೋದು ಮರ್ತೋಗ್ಬಿಟ್ಟೆ, ಇವ್ರಿಗೆ ನಮ್ಮ ರಾಜರ ಮಹಾರಾಜರ ಮೇಲೆ ಮಾತಾಡ್ತಾರೆ ಅನ್ನೋದಾದರೆ ಇವರುಗಳು Narendra Modi ಅವ್ರಿಗೆ ಭಾಳ ಪ್ರಿಯವಾದವರು ನವಾಜ್ ಶರೀಫ್ ಅವರು, ಪಾಕಿಸ್ತಾನದ ಪ್ರಧಾನಮಂತ್ರಿ, ಬಿರಿಯಾನಿ ತಿನ್ಕೊಂಡು ಬಂದಿದ್ದಾರೆ. ಅದ್ವಾನಿ ಸಾಹೇಬರಿಗೆ ಲಾಹೋರಲ್ಲಿದ್ದಂಥ ಮೊಹಮ್ಮದ್ ಅಲಿ ಜಿನ್ನಾ ಅವರ ಮಜಾರ್, ಇವ್ರಿಗೆ ಅವ್ರ ಮೇಲೆ ಪ್ರೀತಿ. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಯವ್ರ ಮಾತಿಗೂ ಕೃತಿಗೂ ಭಾಳ ವ್ಯತ್ಯಾಸ ಇದೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದವ್ರನ್ನ ಕೆದಕೋದು ಬೇಡ ಇವರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.